ವಿಭಿನ್ನ ಕಥಾಹಂದರವನ್ನು ಹೊಂದಿರುವ ಸಿನಿಮಾ ತುಳುವಿನಲ್ಲಿ ಬರುತ್ತಿದೆ. ನಿರ್ದೇಶಕ ಸ್ವರಾಜ್ ಶೆಟ್ಟಿಯ ಹಲವು ದಿನಗಳ ಕನಸು ನೆತ್ತೆರೆಕೆರೆ ಮೂಲಕ ಈಡೇರಿದೆ. ತುಳು ಭಾಷೆಯ 150ನೇ ಚಿತ್ರ ಯಶಸ್ವಿಯಾಗಲಿ ಎಂದು ಹಿರಿಯ ನಿರ್ದೇಶಕ ವಿಜಯ್ ಕುಮಾರ್ ಕೋಡಿಯಾಲ್ಬೈಲ್ ಹೇಳಿದ್ದಾರೆ. ಮಂಗಳೂರಿನ ಬಿಗ್ ಸಿನಿಮಾಸ್ನಲ್ಲಿ ಅಸ್ತ್ರ ಪ್ರೊಡಕ್ಷನ್ ಲಾಂಛನದಲ್ಲಿ ತಯಾರಾದ ಲಂಚುಲಾಲ್ ಕೆಎಸ್ ನಿರ್ಮಾಣದ ಸ್ವರಾಜ್ ಶೆಟ್ಟಿ ನಿರ್ದೇಶನದ ನೆತ್ತೆರೆಕೆರೆ ತುಳು ಚಿತ್ರವನ್ನು ದೀಪ ಬೆಳಗಿಸುವ ಮೂಲಕ ಬಿಡುಗಡೆಗೊಳಿಸಿ ಶುಭ ಹಾರೈಸಿದ್ದಾರೆ. ಚಿತ್ರ ನಿರ್ಮಾಪಕ ಪ್ರಕಾಶ್ ಪಾಂಡೇಶ್ವರ ಮಾತನಾಡಿ, ಇದುವರೆಗೆ ತುಳುವಿನಲ್ಲಿ ಕಾಮಿಡಿ ಚಿತ್ರಗಳು ಬರುತ್ತಿದ್ದವು, ಇದೀಗ ವಿಭಿನ್ನ ಚಿತ್ರಗಳು ಬರಲಾರಂಭಿಸಿವೆ. ಚಿತ್ರಕ್ಕೆ ಎಲ್ಲರ ಸಹಕಾರವಿರಲಿ ಎಂದರು. ಸಾಮಾಜಿಕ ಹೋರಾಟಗಾರ ಕಿರಿಕೀರ್ತಿ ಮಾತನಾಡಿ, ಚಿತ್ರದ ಟ್ರೈಲರ್ ನೋಡಿ ವಿಮಾನ ಹತ್ತಿ ಚಿತ್ರ ನೋಡಲು ಮಂಗಳೂರಿಗೆ ಬಂದಿದ್ದೇನೆ. ಚಿತ್ರ 150ಕ್ಕೂ ಹೆಚ್ಚು ದಿನಗಳ ಕಾಲ ಓಡಲಿ, ನೆತ್ತೆರೆಕೆರೆ ಹಣದ ನೆರೆಯನ್ನೇ ಹರಿಸಲಿ ಎಂದು ಹಾರೈಸಿದ್ದಾರೆ. ನಿರ್ದೇಶಕ ಸ್ವರಾಜ್ ಶೆಟ್ಟಿ ಮಾತನಾಡಿ, ತುಳುವಲ್ಲಿ ಬದಲಾವಣೆ ಇರಬೇಕು ಎಂದು ನೆತ್ತೆರೆಕೆರೆ ಚಿತ್ರ ಮಾಡಲಾಗಿದೆ. ಇದಕ್ಕೆ ತುಳುನಾಡಿನ ಸಮಸ್ತ ಜನರ ಸಹಕಾರ ಆಶೀರ್ವಾದ ಇರಲಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನ್ರಾಜ್, ಇಸ್ಮಾಯಿಲ್ ಮೂಡುಶೆಡ್ಡೆ, ಲಕ್ಷ್ಮಣ್ ಕುಂದರ್, ಕಿಶೋರ್ ಶೆಟ್ಟಿ, ಸಂತೋಷ್ ಶೆಟ್ಟಿ, ಎಕೆ ವಿಜಯ ಕೋಕಿಲ, ಜಗನ್ನಾಥ ಶೆಟ್ಟಿ ಬಾಳ, ಯತೀಶ್ ಪೂಜಾರಿ, ಶೋಧನ್ ಶೆಟ್ಟಿ, ಶಶಿರಾಜ್ ಕಾವೂರು, ದಿಶಾಲಿ ಪೂಜಾರಿ, ನಮಿತಾ ಕೂಳೂರು, ಸಂದೇಶ್ ತ್ರಿಶೂಲ್ ಶೆಟ್ಟಿ, ಉದಯ್ ಬಳ್ಳಾಲ್, ವಿನೋದ್ ರಾಜ್ ಕೋಕಿಲ, ಸಚಿನ್ ಎಎಸ್ ಉಪ್ಪಿನಂಗಡಿ, ಪೃಥ್ವಿ ಅಂಬರ್, ನವೀನ್ ಶೆಟ್ಟಿ ಎಡ್ಮಮಾರ್, ಅಬು ಸಲೀಂ ಉಪಸ್ಥಿತರಿದ್ದರು.
ಯಾನ್ ಕಾಂತಾರಡ್ ಸ್ವರಾಜ್ ಶೆಟ್ಟಿ ಸರ್ನ ಆಕ್ಟಿಂಗ್ ತೂದು ಅದ್ಭುತ ಆಕ್ಟಿಂಗ್. ಬೊಕ್ಕ ಒಂದು ಎರಡು ಮೂರು ಸರ್ತಿ ಮೀಟ್ ಆಯ್ ಬೊಕ್ಕ ನೆತ್ತೆರೆಕೆರೆದ ಟ್ರೈಲರ್ ತೂಯಿ ಬೊಕ್ಕ ಅಂದು ಯಾನ್ ಪೋ ತೋಡುದು ಅಂಚ ಕಾಂಡನೆ ಬೈದೆ. 100% ಒಂದು 150th movie ತುಳುಟು 150 days plus run ಆವಡು. ಲಂಚುಲಾಲ್ ಬಾಯಿಗ್ ನೆತ್ತರ ಕೆರೆಟ್ ಕಾಸ್ದ ನೆರೆ ಆವಡೊಂದು ವಿಶ್ ಮನ್ಪುವೆ. ಎಡ್ಡೆ ಆವಡು ಮೂವಿ ತೂದು ಬೊಕ್ಕ ಪಾತೆರು.
ನಿಕುಲು ನಡತಿನ ಸಾದಿನೇ ಎಂಕುಲೊಂಜಿ ಎಲ್ಯ ಪಜ್ಜೆ ದೀವೊಂದು ಉಪ್ಪುನಂಚಿನ ಪೊರ್ತು. ನಿಕಲ ಮಾತೆರ್ನಲ ಸಪೋರ್ಟ್, ಮಾತೆರ್ನಲ ಬೆಂಬಲ, ಒಂಜಿ ಮಾತೆರ್ನಲ ನಿಕಲ್ನ ಆಶೀರ್ವಾದ ಎಂಕಲ ಮಿತ್ತುಂಡು ಎನ್ನೊಂದು ಅಂಚನೆ ಎದುರುತ್ತಿನ ಮಾಧ್ಯಮ ಮಿತ್ರನಕಲೆನ ಸಪೋರ್ಟ್ ಮಸ್ತ್ ಬೋಡು ಎಂಕ್ಲೆಗ್. ಒಂಜಿ ಮೊಕುಲು ಪನ್ಲಕ 150ನೇ ಸಿನಿಮಾ ದಾದನ ಒಂಜಿ ಬದಲಾವಣೆ ಮನ್ಪೊಡೊಂದು ಪನ್ಪಿನಂಚಿನ ನಿಟ್ಟಿನ ಮಲ್ತಿನಂಚಿನ ಸಿನಿಮಾ. ನನ್ನ ಮಿತ್ತಿಗೆ ಎಂಕುಲು ದಾಲ ಪಾತೆರ್ನ ಪೊರ್ತತ್ತು ಎಂಕುಲು ನಾಟಕ ಮನ್ಪುನಗ ಒಂಜಿ ಒಂಜಿ ಪಾತೆರ ಪನ್ಪೆರ್ ದಾದ ಇತ್ತನಲ್ಲ ನನ್ನ ನಾಟಕ ತೂದು ನಿಕುಲು ಪಾತೆರ್ಲೆ ಪಂದ್. ಅಂಚನೆ ನನ್ನ ಸಿನಿಮಾ ನಿಕುಲು ತೂದು ನಿಕುಲು ಪಾತೆರೊಡು.
ಸ್ವರಾಜ್ ಶೆಟ್ಟಿನ ಮಸ್ತ್ ವರ್ಷದ ಕನ ಇನಿ ಸ್ವರಾಜ್ ಶೆಟ್ಟಿ ವಿಷನ್ ತೂಪುನ ಕಾತರಡುಲ್ಲ ಮಾತೆರೆಲ್ಲ. ನೆತ್ತೆರೆಕೆರೆ ಸಿನಿಮಾ ನಿರ್ಮಾಣ ಮಲ್ದಿನ ಲಂಚುಲಾಲ್ ಅಂಚನೆ ಸಮಗ್ರ ಕಲಾವಿದರಿಗೆ ಚಿತ್ರತಂಡಗೂ ಹಾರ್ದಿಕ ಶುಭಾಶಯನ ಬಯಕೊಂದುಲ್ಲೆ.
ಸ್ವರಾಜ್ ಶೆಟ್ಟಿ ಎನ್ನ ಸುರುತ ಕೋ ಸ್ಟಾರ್. ಯಾನ್ ಆಕ್ಟ್ ಮಂತಿನ ಫಸ್ಟ್ ಫಿಲ್ಮ್ ಎನ್ನ ಅಣ್ಣೆ ಆದ್ ಆಕ್ಟ್ ಮಂತಿತ್ತೇರು. ಅರ್ನ ಜರ್ನಿ ದುಂಬುಡ್ದಿಂಚಿ ತೂವೊಂದು ಬೈದೆ. ಅಂಚಾದ್ ನಿಜವಾದ ಅದ್ಭುತವಾಯಿನ ಕಲಾವಿದೆ ಲಂಚುಲಾಲ್ ಬೈ. ನಿಜವಾದ ತುಳು ಫಿಲ್ಮ್ಗೆ ಒಂಜಿ ವಿಶಿಷ್ಟವಾಯಿನ ಅರ್ನ ಫಿಲ್ಮೋಗ್ರಫಿ ತುಂಡ ಬೇತೆ ಬೇತೆ ಟೈಪ್ದ ಫಿಲ್ಮ್ ಮಂತೊ ಬೈದೇರು. ಸೊ ರಡ್ಡು ಜನ ಸೇರ್ದು ಮಂತಿನಂಚಿನ ಒಂಜಿ very different film for Tulu industry Netterekere ಭಾರಿ ಮಲ್ಲ ಸಕ್ಸಸ್ ಆವಡು. 150ನೇ ಫಿಲ್ಮ್ 150 ದಿನದ ಜಾಸ್ತಿ ಬಲ್ಪಡು ಬಂದೆ ಆಶೆ.